ಪ್ರತಿ ವರ್ಷ ನಮ್ಮ ಬೆಳೆಗಳ ಮೇಲೆ ಕೀಟನಾಶಕ ಉಪಯೋಗ ಮಾಡುತ್ತಿದ್ದರೂ ತೆಗುಲುಗಳು ಮತ್ತು ಕೀಟಕಗಳು ಯಾಕೆ ಕಾಡುತ್ತಿದ್ದಾವೆ? ಇದಕ್ಕೆ ಕಾರಣ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ ಮತ್ತು ನಿಮ್ಮ ಬೆಳೆಗಳನ್ನು ರಕ್ಷಿಸಿಕೊಳ್ಳಿ. ಒಂದೇ ರಕವಾದ ಗೊಬ್ಬರಗಳನ್ನು ಪದೇ ಪದೇ ಉಪಯೋಗ ಮಾಡಿದರೆ ಕೀಟಕಗಳು ಆ ಗೊಬ್ಬರಗೆ ಅಲವಾಟು ಬಿದ್ದು ಬಲವಾಗಿ ತಯಾರಿ ಆಗುತ್ತವೆ ಮತ್ತು ಮರಿಗಳು ಸಹ ಅದೇ ಶಕ್ತಿಯಿಂದ ಪುನರುತ್ಪತ್ತಿಯಾಗುತ್ತವೆ. ಕೇವಲ ಗೊಬ್ಬರಗಳು ಲಾರ್ವಾನು ಮಾತ್ರನೇ ಕೊಲ್ಲಿ ಮೊಟ್ಟೆಗಳನ್ನು ಬಿಟ್ಟು ಬಿಡುತ್ತದೆ. ಆ ಮೊಟ್ಟೆಗಳಿಂದ ಬಂದ ಮರಿಕೀಟಕಗಳು ಬೆಳೆಯನ್ನು ನಾಶ ಮಾಡುತ್ತವೆ. ಪಕ್ಕೆ ಹೊಲ ಅಥವಾ ಹೊಲದಲ್ಲಿ ಸುತ್ತ ಇರುವ ಕಳೆನಿಂದ ಕೂಡ ಹೊಸ ಕೀಟಕಗಳು ದಾಳಿ ಮಾಡುತ್ತವೆ. ಬೆಳೆಗಳು ಇಲ್ಲದ ಸಮಯದಲ್ಲಿ ಈ ಹುಳಗಳು, ತೆಗುಲುಗಳು ಮಣ್ಣಿನಲ್ಲಿ ಅದರ ಅವಶೇಷಗಳಾಗಿ ಇದ್ದು ಹೋಗುತ್ತವೆ. ಹೊಸ ಬೆಳೆ ಹಾಕಿದಾಗ ಈ ಹುಳ ತೆಗುಲುಗಳು ಮತ್ತೆ ದಾಳಿ ಮಾಡುತ್ತವೆ. ಆದರೆ ಈ ಸಮಸ್ಯೆಗೆ ಪರಿಷ್ಕಾರ ಒಂದೇ ಗೊಬ್ಬರ ಅಲ್ಲದೆ ಗೊಬ್ಬರಗಳನ್ನು ಬದಲಾಯಿಸಬೇಕು ಮತ್ತು ಒಂದೇ ಬೆಳೆ ಹಾಕದೆ ಬೆಳೆಗಳನ್ನು ಬದಲಾಯಿಸಬೇಕು. ನಿಮ್ಮ ಹೊಲದಲ್ಲಿ ಮಿಗಿಲಿ ಹೋದ ಅವಶೇಷಗಳನ್ನು ತೊಲಗಿಸಬೇಕು. ಇಂಥ ಕೃಷಿಗೆ ಸಂಬಂಧಪಟ್ಟ ವಿಶೇಷವಾದ ಸಮಾಚಾರವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.